ಸಾಕು ಸಾಕಾಗಿ ಹೋತಪ್ಪ. ಈ ಹಾಳಾದ ಹೆಂಗತದ ಗುಂಗು ತಲೆಯಾಗ ತೇದಿ ಊಟ ಮಾಡಿದ್ರೆ ಹೊಟ್ಟೆ ತುಂಬತತಿ, ನಿದ್ದೆ ಮಾಡಿದ್ರೆ ಎತ್ತದ ಆಗವಲ್ತೊತ್ತ. ನಾವು ತಮ್ಗೆ ಇದ್ದೀವಿ ನಮ್ಮ ಮನ್ಯಾಗ ಒತ್ತ ಇವ್ ತಡ್ಕೊಂಬಂದು ನಮ್ದೆಲ್ಲ ಎಲ್ಲ ಅಳಗಾಲ ಹಿತ್ತಿ ಬಿಟ್ಟಿವ್ದೆಲ್ಲ.
ಕಮಾವು जायला उशीर जायला, कमाव जायला उशीर जायला, बघताय रिक्षावाला, वाट माझ्या बघताय रिक्षावाला, बघताय रिक्षावाला, वाट माझ्या बघताय रिक्षावाला, कमाव जायला उशीर जायला, कमाव जायला उशीर जायला, बघताय रिक्षावाला, वाट माझ्या बघताय रिक्षावाला, बघताय रिक्षावाला, वाट माझ्या बघताय रिक्षावाला. ಅಲ್ಲಿ ನಮ್ಮ ಸಿಕ್ಕಾಪಟ್ಟೆ ಹೊಲ ಹಿಡ್ಕೊಂಡನ, ನೀವು ನೋಡಿದ್ರೆ ಕ್ವಾಂತಗದ ಹಂಗ ಎತ್ತಗದ ಹಿಂಗ ತಿರ್ಗಾಡ್ತಿರಲ್ಲೋ, ಯಾರು ಮಾಡೋರು ಹೊಲ ಅಂತೀನಿ.
ತುಂಬ ಕುಂದಿದ್ದೇವು ಮಾದಯ್ಯ. ತಮ್ಗೆ ನಾವು ಒಂದು ದಗಳ ಅಂತ ಎದ್ದಿ ಹಾಕೊಂಡು ಒಂದು ಬನೇನು ಹಾಕೊಂಡು ಹೊಲ್ದಾಗ ದಗದ ಮಾಡ್ಕೋತ ಆರಾಮಿದ್ದೆವು. ಇನ್ನೂ ಇಂಥ ಪ್ಯಾಂತ ತೀಟೇತ ಹಾಕೊಂಡು ಹೆಂಗೆ ನಿಂತಿನೋ ನಮ್ದು ಇಲ್ಲತ್ತ.
ನೀನು ಸ್ವಂತ ಇರೋ ಹೊಲ ಎಷ್ಟು ಎಕರೆ ಹೇಳ್ಯಾರ ಹೇಳುವಮ್ಮೆ.
ನನ್ನ ಹೊಲ ಇರೋದು ಒತ್ತ 35 ಗುಂಟೆ, ಅದನ್ನು ಮಾರಿವು
ಏನ್ ಮಾಡ್ದ?
ಮಾರಿವು. ಅದ್ರಾಗ ಒಂದು ಬಾವಿ ಇತ್ತ, ಅದ್ರಾಗ ಒತ್ತ ನೀರ ಇದ್ದಿದ್ದಿಲ್ಲ.
ಹಾ
ಅದನ್ನ ಮುಚ್ಚಿ ಕೆಸಿಂದ ಏನೈತಿ ಒತ್ತ ಹೊಲ ತೀರಾ ಮಾರಿಬಿಟ್ಟು ನಾ.
ಹಾ ನೀನು ಬಾಯಾಗ ಮಣ್ಣು ಹಾಕ್ಲಿ ಅಂತೀನಿ. ಅಲ್ಲ, ಎದ್ದು 3 ಎಕರೆ ಹೊಲದಾಗ ಬೋರ್ ಇಲ್ಲ ನೀರಿಲ್ಲ ಅಂತಿಲ್ಲ, ನೀರ್ ಎಲ್ಲಿಂದ ಬರ್ಬೇಕು, ಬೋರಿಂದ ಬೆಳೆ ಎಲ್ಲಿಂದ ಬರ್ಬೇಕು, ನಿನಗೇನ್ ದಾಡಿ ಆಗೈತನ?
ಹಿಂಗತಿ ಆತಲ್ರಿ. ಏನು ನಾ ಏನು ಮಾತಂದ ಅದ ಈ 3 ಎಕರೆ ಹೊಲ ಎಲ್ಲ ಬಾವಿ ಅದ ಬಾವ್ಯಾಗ ಒಂದು ಬೋರ್ ಹೊದಿಸಿ ಒತ್ತ ಒಂದು 3 ಇಂತ 4 ಇಂತ ನೀರು ಬೀಳ್ತಿ.
ಹಾ
ಅದಕ್ಕೆ ತದಕಾದ ಹಾಕ್ತನು, ಇದಕ್ಕೆ ಗೊಂದ್ಯಾಲದ ಹಾಕ್ತನು.
ಹಾ
ಹಾಕಿ ತಂದಾಗ ಪೀಕಾ ತೆಗದ ತೆಗಿಲಿಕ್ಕಂದ್ರ ನನ್ನ ಹೆಸದ ತೆಲಗಾದ ಚೆನ್ನನ ಅದ್ನು
ನಿನ್ನ ಅಂತೀನಿ. ಅಲ್ಲ, ಎದ್ದು ಬೋರ್ ಒಂದು ಮುಚ್ಚಿದ್ರ ಎಲ್ಲಿಂದ ಬರ್ಬೇಕು ಅಂತೀನಿ. ಅಲ್ಲ, ಚಂದಂಗೆ ನೀನು ಪೀಕ ಹೇಳ್ಕೊತ ಹೋದ್ರ ಬೆಳಿ ತೆಗ್ದ ತೆಗಿತಿ, ಹಿಂಗ ಹೇಳಿದ್ರೆ ಹೆಂಗ ಆಕತಿ ಅಂತೀನಿ. ಬೆಳಿ ತೆಗಿಬೇಕಪ್ಪ ನೀನು. ನಿಮಗೆ
ನೋತೇನಿ ನಾನು ಒತ್ತ ನಿನಗೆ ಬೆಳಿಬೇಕು, ಬೆಳೆದ ನಿನಗೆ ತೋರಿಸ್ಬೇಕು.
ಹಾ
ಅತ್ತ ಇಲ್ಲೋ ಬೆಳೆ ತೋರ್ಸೇ ತೋರಿಸ್ತೀನಿ ನಿನಗೆ.
ಹೌದು, ನಿನ್ ರಾಜ, ನಿನ್ ರವಿ ಕೊಟ್ಟಿ ತೇಜ.
ಅಲ್ಲ, ನಿಮ್ ಹೆಂಗತ ತೆತಾನ ಹಿಂಗಾನ?
ಏನು? ಯಾಕೆ, ಏನಾಯ್ತು?
ಒತ್ತ ನನ್ನ ತೆಕ್ ಬಂದೆ ಅಂದ ನೀನ ನಾದ್ಯಾ ನೀನ ಅವ ಇವ ಯಾರೋ ಆ ಮಗನ್ ತೆಕ್ ಹೋದೆ ಅಂದ ಅವ ನೀನು ನಾ ಏನಿದೆ ಹಿಂಗೆ ಮಾದಿದ್ರೆ ನಾವೇ ನಿಂತು ಹೋಗ್ಕೋತ ಹೋಗು ನಾಕದೆ.
ಏ ನಿನ್ನ ಬಾಯರ ಬಾಯ ಬಾಯ ಮಾದ್ರಿಗಿರಿ ಎಲ್ಲಾರು ಓದಿಟ್ಟು ಏನಂತೀನಿ ದೋಸ್ತ ನಾನು. ಅಲ್ಲ, ಅಲ್ಲಿ ಹೋದ್ರೆ ಹಂಗ ಮಾಡ್ತಾರೆ, ಇಲ್ಲಿ ಹೋದ್ರೆ ನೀವ್ಯಾರ ಗಂಡಸ್ರೇನ ಕಮ್ಮಿ ಇರ್ತೀರೇನು? ಕಮ್ಮಿ ಇರ್ತೀರಿ.
ಏನಪ್ಪ ಮನ್ಯಾಗ ಒಂದಿಟ ಊಟ ಮಾಡಿ ಮಾಡಿ ಬಾಯಿ ಹೊಲತ್ತಾಗಿತ್ತತೆ. ನಾವು ಒಂದು ಎತ್ತಿಕ ಗಲಗಲಿಗೆ ಹೋಗಿ ಒಂದು ತಾಂಬೂಲ್ ಹೊತ್ತೈತ್ನಾಗ ನಾವು ತಿಂದು ಬರ್ತೀವಿ.
ಅಲ್ಲ, ನೀವು ಹೊರಗೆ ಊಟ ಮಾಡಿದ್ರ ಮನ್ಯಾಗಿನ ಹೆಂಡ್ರ ರೊಟ್ಟಿ ಮಾಡ್ಕೊಂಡ್ ಕೂತಿರ್ತಾವ. ಅಲ್ಲ, ನೀವು ಬರೋದು ಲೇಟ್ ಆಕತ್ತೆ ಅಂತ ಹೇಳಿ ಮಗ್ಗಲ ಮನೆ ಹುಡುಗಗೆ ಊಟ ಬಡಿಸ್ತಾರಾಗ ನೀವೇನ್ ಮಾಡ್ತೀರಿ?
ಹಂಗೇನು ಆಗೋದಿಲ್ಲ ಅದೆಲ್ಲ. ಹಂಗೆ ಯಾಕಾಕತಿ?
ಯಾಕಾಗಂಗಿಲ್ಲ?
ನೀವೇನು ಹೆಂಗ್ದು ಕಡಿಮೆ ಇರ್ತೀರನು? ಎಲ್ಲಾದ್ರೂ ಒಂದು ಎತ್ತಿದ ಕೈಯೇನ ಐತಿದ್ ಒತ್ತ ಅದು ಹೋಗ್ಲಿ ಬಿಡು.
ಏನು?
ಅವರಂತೂ ಎಲ್ಲಾರು ಕಲಾ ತಾಗ್ಯಾದನ್ನ.
ಹ್ಞೂ, ನೀನು ಕಲಾಸ.
ನಾ ಕಲಾ ತಾಗೋದಿಲ್ಲ. ಇನ್ನ ಬೆಳಕಲ್ಲ ತಂತ್ಯಾಕ ಮಾದಿದ್ರು ಹಿಂಗೆ ಮಾತಾಡವನ.
ಮತ್ತೆ ಏನ್ ಮಾಡ್ಲಂತಿ?
ಈಗ ಮಂದಿಗೆ ಒಂದಿತ್ತ ತಂದು ಹೆತ್ತಾಗದತ್ತೆ ನತಕ್ಕಾಗೈತೆ.
ಅವ್ರಟ್ ಎದ್ದು ಹೋಗ್ಲಿತ್ತೀಯಾ?
ಏ ಎದ್ದು ಹೋಗಲ್ಲ, ನಮ್ಮ ಮೋನಿ ಮೋನಿ ಮುಗಿಬೇಕಲ್ಲ.
ಮೂಯ್ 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 ನಿನ್ನ ಮೂಯಿ ಮೂಯಿ ಹೋಗ್ಯಾನ ನಿದ್ದೆ ಮಾಡಕತ್ತಾರ ಅವ್ರು.
ಈಗ ಮೋನೆ ಮೋನೆ ಮಾದಿ ಏನಂತೂ ಅವ ಬದ್ಯಾ ಕೆತ್ತಕೋತ ಹೋಗ್ಯಾ ಮಕ್ಕೊಂದಾನ ಬದಗಿ ಅಲ್ಲೇ ಬದಂಗಲ್ಲ, ಅಲ್ಲೆಲ್ಲಿ ಬದಂಗಿಲ್ಲ.
ಹಾ, ಏ ಅದಾನ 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 ಅನ್ಬೇಡ. ಐತೆ ಅಲ್ಲಿ ಬತ್ತೈತಿ ಬತ್ತೈತಿ,
ವಾದ ಅವ್ನು ಹೇಳಿ ನಮ್ಗೆ ಬರೋದಿಲ್ಲ, ಒತ್ತ ಬರೋದಿಲ್ಲ.
ನಾ ಬಿಡುವುದಿಲ್ಲ.
ನಾ ನಿನ್ನ ಬಿಡೋದು ಅಂತ ಹೇಳಿ ಅವನ್ನೆಲ್ಲ ಮನಗೀತಿ ಬಂದನ್ನ. ಈಗ
ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಒಮ್ಮ್ಯಾರ. ಅಪ್ಪಿ ತುಪ್ಪಿ ಮುದ್ದಾಡುವ ಆಸೆ ಮತ್ತೆ ಬಂದಿತಲ್ಲ, ಮತ್ತು ಮತ್ತು ಕದಿಯುವ ಆಸೆ ಮತ್ತೆ ನೇರಿತಲ್ಲ. ಜೀವನ್ ಮೇ ಜಾನೆ ಜಾನ ಕ್ಯೂ ಪ್ಯಾರ್ ಹೋತಾ ಪ್ಯಾರ್, ಜೀವನ್ ಮೇ ಜಾನೆ ಜಾನ ಕ್ಯೂ ಪ್ಯಾರ್ ಹೋತಾ ಪ್ಯಾರ್.
ಈಗ ನೀ ಬರೀ ಹಾದ ಹಿಂಗಾದಿದ ಕೆಲಸ ಆಗೋದಿಲ್ಲ.
ಮತ್ತೆ ಹೆಂಗ್ ಮಾಡೋದು?
ಹೌದು, ಮಾತಾದು ಮನಗಂಡ ಬಾರತ್ ಬೇಕು, ಆ ಅನ್ನ ಹಾದಬೇಕು.
ನೀ ಏನ್ ಯಾರು ಬಾರಿಸ್ಬೇಕ?
ಮಾತಾಡ್ಕೋ
ಅವ್ರ
ಒಬ್ಬರಲ್ಲ ನಾಲ್ಕು ನಾಲ್ಕು ಮಂದಿ ಮಾತಾಡ್ಕೋದ ಕಲ್ತೆ. ಯವ್ವ ಎಂತ ಅದು ನಂದ.
ಯವ್ವಾ, ಅವ್ರು ಬಾರ್ಸವ್ರು ನೀ ಬಾರಿಸ್ಕೊಳವೇನು?
ನೀ ಭಾರತ್ಗೋ, ನಾ ಯಾಕೆ ಭಾರತ್ಗೋಲಿ? ಹೌದು, ಭಾರತದ ಅದು ಅವ ಹಾದ ಹಾತಾನು, ನಾ ಇಬ್ರು ತುನಿನು
ಮಾದನು ನಾವಿಬ್ರು ಏನ್ ಮಾಡೋನು?
ಯಪ್ಪ ಯಾಕ್ತಿಗೆ ಮಾತು
ನೀ ಅಟ್ಟ ಮಾಡ, ನಾ ಹಿಂಗ ನಿಂದಿರ್ತೀನಿ.
ಮೋನಿ ಮೋನಿ ನಾ ಅಪ್ಪ ಮಾಡ್ಲೇನ?
ನಾಲ್ಕು ಮಂದಿನ ಗಂಡ ಮುತ್ತೈದಾರ ಕರ್ಲೇನು?
ಗಂಧ ಮುತ್ತ ನಾಲ್ಕು ಯಾಕೆ ರಗದ ಬಂದ
ಅದಾರಲ್ಲಿ ಒಂದು ಹೊಡಿ ಜಡಸ್ ಕಡೆ ಕಡೆ.
ಹೋಗಿ ಮುತ್ಯ.
ನೋದು ಹನುಮಪ್ಪಂದು 5ನೇ ಪೂಜೆ ಆಗಾಕತ್ತತಿ.
ಹ್ಞೂ
ಹನುಮಪ್ಪಂದು 5ನೇ ಪೂಜೆ ಆತಂದ್ರ ನಾಟಕ ಮುಗಿತಿ.
ಮುಗೀತ.
ಹ್ಞೂ.
ನಂದು ನಿಂದ ಇಟ್ಟಕ ಮುಗೀತ.
ಏ ಹೊಳ್ಳಿ ಬದನು, ಮದುವೆ ಆಗಿ ಬದನು, ಹಂಗೆ ಬಂದದ ತದ್ದಾಗೋದಿಲ್ಲ ಇದು.
ಬೇಡ, ಮಕ್ಕಳ ತಗೊಂಡ ಬರೋನು.
ಏ ವಾತ್ 9 ತಿಂಗಳ ತಾಯ್ಬೇಕ.
ಒಟ್ಟು ಅರ್ಜೆಂಟ್ದಾಗದಿ ಅನ್ನಂಗ ಆತ್ನಿ.
ಒಟ್ಟ ಅದಿದಂತನಾಗಿ ಹೋಗುನು.
ಹ್ಞೂ.
ಹೋಗಿ ಕೆತಿಂದ ಇಬ್ಬದು ಹನುಮಪ್ಪನ ಐದನೇ ಪೂಜೆ ಮುಗಿಕ ಕುಂದುದು ಅಲ್ಲ.
ಹ್ಞೂ. ನಾವು ಅಲ್ಲೇ ಕೂತ್ ಬಿಡುನು. ಹ್ಞೂ.
ನಮ್ಮ ಊರಾಗ 9 3.5 ತಿಂಗಳು ಏನು ಯಾವ ಕಾರ್ಯ ಆಗೋದಿಲ್ಲ.
ಆದ್ರೆ ಇದ ಕಾರ್ಯದಾಗ ಮಾಡ್ಕೊಂಡ್ ಬಿಡು ನಂದ್ಯಾ.
ಈಗ ಇದು ಮುಗಿತಿನ್ನ ಇವತ್ತ, ನಾಳಿಂದ ತ್ಯಾಲು.
ಮತ್ತೆ ಇದಾತು ಹಂಗಾರ.
ಎಲ್ಲ ನಾಳಿಂದ ತ್ಯಾಲು.
ಓ, ತಾಳಿ ಕಟ್ಟಿಸ್ಕೊಂಡು ನಾ ಹೋಗ್ಲಿ.
ಹೋಗಿ ಬೇದ ಮೂಯಿ ಮೂಯಿ.
ಏಕೆ? ಊಯ್ ಊಯ್. ಅಪ್ಪ ಬತ್ತು.
ಅದಕ್ಕೇನು ತಗೋದಿಲ್ಲ, ಬಂದ ಬಂದ
ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಹಬ್ಬದ ನೀವು ಮಡಿ ಮಾರಿ ನೋಡಕ ಬಂದೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಒಮ್ಮೆಂದರು ಮೈ ಮುಟ್ಟಂತಂದೆ, ಒಲ್ಲೆಂದರು ಬದುಕುವುದಿಲ್ಲಂದೆ. ಅಲ್ಲೆಂದರು ಮೈ ಮುಟ್ಟಂದೆ, ನಿಲ್ಲಂದರು ಬದುಕುವುದಿಲ್ಲಂದೆ. ಹಬ್ಬದಂತ ಮಾರಿ ನೋಡಕ ಬಂದೀನಿ ಮಳ್ಳಿ, ಹಬ್ಬದಂತ ಮಾರಿ ನೋಡಕ ಬಂದೀನಿ ಮಳ್ಳಿ.
ಕೊಡಿನ ಬಿಟ್ಟು ಬಂದ್ರೆ ಮಕ್ಕಳ ಇವತ್ನ ಬಾರ್ಕೊಂಡ್ ಅಂದ್ರೆ ಬಾರ್ಕೊಂಡ್.
ಕಲಾತ್ ಆಗೈತಿ ಅದು.
ಅಪ್ಪ ಏಯ್ ಅಟ್ಟ.
ಅಲ್ಲ
ಹಾ.
ಮಗಳ ಬಿಡಪ್ಪ, ನನ್ನ ಮಗಳ ಬಡಿದ್ರೆ ನಿಮಗೆ ಏನಾಗತ್ತೆ? ಮೈ ಜೊತೆ ಆಗತ್ತೆ ನಿಮಗೆ?
ಅಪ್ಪ.
ಏ ಚೂರು ಚೂರು ಏನಾಗತ್ತೈತ? ಹಂಗ್ಯಾಕ್ರು ಮಾರ?
ಅಪ್ಪ ಹೋಗಲ್ ಜಾಡ್ಸೋಗ್.
ಹ್ಞೂ
ಅಲ್ಲ, ನೀ ಬರಾತೆ ಎಷ್ಟು ಮಂದಿಗಾರ ಜಾಡಿಸ್ತಿ ಅಂತ ಅದನ್ನ ವಿಚಾರ ಮಾಡಕತ್ತೀನಿ ನಾನು.
ಹ್ಞೂ
ನೀ ಬಂದ್ರ ಅಟ್ಟ ಜಾಡ್ಸತ್ತಾರಪ್ಪ ಅವರು.
ಹ್ಞೂ ಬೇ, ಯಾವ ಬೇ ನಿಮ್ಮ ಮ್ಯಾಗಿದ್ದ ಬಿದ್ದಿಲ್ಲ, ಅದಕ್ಕೆ ಜಾಡ್ಸ ಜಾಡ್ಸತ್ತ.
ಏ ಪದದಂತೆಪ್ಪ, ನಾ ಏನಂತ ತೆಗ್ದ ಮದ್ನೀಗ ಏನ್ ನಿಂದ ಎಲ್ಲ ಮಾತಾಡಿ ತೆಗಿಯುವಂತ ಕೆಲಸ ಮಾಡಿದ್ ನಾನು.
ಯಪ್ಪ ಚಿನ್ನಪ್ಪ, ಸಣ್ಣ ಗಡ್ಡೆ ಐತಪ್ಪ.
ಓ ಯಪ್ಪ, ಏ ಮದ ಅದನ್ನ ಎಲ್ಲ ಹದಿತ್ತೆ ಅದು ಪ್ಯಾಂಟ್ ಹಾಕೊಂಬಂದು ದಿಂದ ಪ್ಯಾಂಟ್ ಪ್ಯಾಂತು ಮದ.
ಆ
ಏ ಪ್ಯಾಂತು ನೀವು ಬೆಳಕಾಗದು ನನ್ನ ಮಾತಾಡ್ತಿದೀವ ಆಗೋದಿಲ್ಲ ನಿನಗೆ.
ಅವನ ಪ್ಯಾಂಟ್ ಹರಿದೈತೆ ಅತ್ತ.
ಪ್ಯಾಂಟ್ ಅಲ್ಲದ ತದ್ದಿ.
ಚ ಸಂತ್ಯಾಗ ಅಲ್ಲಿ ರೋಡ್ ಮ್ಯಾಗ ಇಟ್ಟಿರ್ತಾರ, ಬಟ್ರಕ್ ಗಂಟ್ಲೆ ಇಟ್ಟಿರ್ತಾರ, ಕೊಂಡಿಸ್ಕೊಡ.
ನಿಮ್ಮ ಊರು ಮಠ ಬಂದೀವ್ರಿ,
ಎದಕ್ರಿ?
ಚಲೋ ಚಡ್ಡಿ ಅದಾವ್ರಿ,
ಹಾಕೊಂಡ್ ಹೋಗ್ರಿ.
ರಗ್ ಅದಾವ್ರಿ, ಅಂತಾರು ಬಂದಿರ್ತಾರಲ್ಲ ಅಂತಾರ ತೆಗ್ ತಗೋದಾತ್ ಮಾಡಿ ನೀ.
ಎದಕ್ರಿ?
ಯಾರು ಹರ್ದ ಅವ್ರು ಉಟ್ಕೋರಿ.
ನೋಡಿಲಿ, ಚಲೋ ಜೀನ್ಸ್ ಪ್ಯಾಂಟ್ ಹೊಸಾದ, ಒಂದ್ ವರ್ಷ ಆತ್ ತಗೊಂಡ.
ಏ ಅಪ್ಪ, ನೀವೊಂದು ಹೊಲ ತಾತ, ಮೂರು ಹೊಲ ತಾತ.
ಇವನ ಪೋತ ತೆಗೆದ್ಕೈತಿ, ಹ್ಯಾಂಡ್ ಬಿಲ್ನಾಗ ತದಕ್ಕೆ ಇವನ ಕೊತ್ತನ.
ಏ ಅದೇನ್ ತತ್ತಿ, ಏನ್ ತತ್ತಿ,
ಅಯ್ಯೋ ನಮ್ಮ ಅದ ಹಿಂಗ್ಯಾಕೆ ಮಾತಾಡ್ತಿ?
ಏನ್ ತೆಗೆದಿಲ್ವ
ಏನ್ ತೆಗ್ದಿ ಮುಂಜಾನೆ ಆದಾಗ ಅದ ಇನ್ನೂ ಇದಾಗೈತೆ. ಈ ತತ್ತ ಮದುವೆ ಆಗಿ ಬತ್ನಿ, ಏನ್ ಮಾಡವದಿ?
ತಂಗಿ?
ಅಪ್ಪ ನಂಗೆ ಬೇಕಂದ್ರೆ ಬೇಕು, ಮದ್ವೆ ಬೇಕು.
ಏನವ ಯಾರ ಕೇಳುವ ಇದ್ರಾಗ ಎಷ್ಟು ಮಂದಿ ಇರ್ತಾರ?
ಮೋಯಿ
ಅವು ನಾವು ಅಲ್ಲಿ.
ಗಂಡ ಬೇಕು ನನಗ, ನಾ ಮಾಡಲೆಂಗ ಈಗ, ನಾ ಮಾಡಲೆಂಗ ಈಗ, ನನ್ನ ಮಕ್ಳ ಬೇಕು ಈಗ, ನನ್ನ ಮಕ್ಳ ಬೇಕು ಈಗ, ನಾ ಮಾಡಲೆ. ಒಟ್ಟ ಅವನು ಬಿಡವಲ್ಲ ಎಣ್ಣಿ ಮುಗಿತಾರ ಒಟ್ಟು.
ಏನ್ ಮಾಡೋದು? ನೀ ಇನ್ನೊಂದು ಅಲ್ಲ, ಇನ್ನೊಂದು ತಾತಿಗೆ ನೀ ಹೊಕ್ಕಿ ದುತ್ತ ಇದಾವ ಅವ.
ಅವನು ಹೊಟ್ಟೆಗೆ ಗಂಟು ಬಿದ್ದಿಯಪ್ಪ.
ಹ್ಞೂನವ
ಒಟ್ಟ ಅವನು ಬಿಡಬೇಡ ಸಡ್ಲ.
ಏ ಒತ್ತ ಬಿದಂಗಿಲ್ಲ ಅವನು.
ಯಪ್ಪ, ಆಕಿನ ಎಲ್ಲಿ ಕಳ್ಸಂಗೆ ಇಲ್ಲ,
ಮಾವ್
ನಿನ್ನ ತಲೆ ಇರ್ತೀನಿ. ಏನು ಆಕಿ 12 ಮಕ್ಕಳು ಆಡ್ದ.
ನೋದ ಮಾವ, ನಿನ್ನೆ 10 ಒದತ್ತಾಗೈತಿ ನನ್ನ ಮದುವೆ ಆಗಿ.
12
ನಿನ್ನೆ 10 ಒದತ್ತಾತ ಮದುವೆ ಆಗಿ.
ಆ ಅಲ್ಲೋ ಆಗಲೇ ಯಪ್ಪ,
ಇದನ್ನು ಮತ್ತೆ ನೋಡಿ ಎಲ್ಲಾ ಕೂದಿ ಜಗಳ ಹತ್ತಿ ಏನಾರ ಮಾರಿ ಇದು ಮಾತಾ ಕೈ ಮುಗುತ್ತ ಇರ್ತಕ್ಕ ಮುಗಿತಿ ಬದ.
ಅಂಜಿಕೆ ಐತಿ ಮತ್ತೆ.
ಅವ ಆಗಲೇ ಏನಂತಂಗಿ, ಹೊಲ್ದಾಗ ಏನ ಬಿತ್ತೀನಿ ಬೀಜ ತೆಗೆದನು,
ಆ ಬೆಳೆ ಬರಾಕತೈತ ಒಂದು
ಗಂಡು ಬೀಜ ತೆಗಿಯತ್ತ ಅವ.
ದಿಂದ ಹೆಂಗ ಹೆಂಗಪ್ಪ ಗಂಡು ಮಕ್ಳು ನೋಡ ಬೆಳಿ ತೆಗಿಯತ್ತ.
ಯಾವ ಯವ್ವ ತೆಗಿ.
ತಮ್ಮ ನಮ್ಮ ತೊಂತೊಲ್ಲ ಆಗ ಮಾದಿವತಿ ಮಂದಿ ಹೊಲ್ದಾಗ ಹತ್ತ ಬಿದ್ದಿ ತೆಗಿತೀನಿ.
ಆ ಯವ್ವ ಯವ್ವ
ಅವಂದು ಸ್ವಂತ ಹೊಲ ಐತತ್ ನಿಮ್ಮ ಅವನು. ಆಗ ಏನ್ ಯಾವಾಗ ನಮ್ಮ ಹೊಲ ಕೊಡೋಣ ಅಂತ ವಾಲ್ಯ ಅಂದಿಲ್ಲ ನೀ.
ಯವ್ವ, ಒಂದು ಹೊಲ ಕೊಟ್ಟನು ಬೇಗ.
ಅಂದ್ರೆ ಎರಡನೇ ಹೊಲಕ್ಕೆ ಟ್ರೈ ಮಾಡತ್ತಾನ ಇವ.
ಓ ಯವ್ವ, ದುರ್ಬುದ್ಧಿ ಮಂದಿದ
ಈಗ ಆದ ತಾತ್ ನೋಡ್ ನನಗ ಈಗ ಬದ ಬದಿ ಆತ ಈಗ.
ಹಾ ನಾವ್ ಅಲ್ಲಿಪ್ಪ ಅದ ಒಂದ ಕೊಡಪ್ಪ ಸಾಕು.
ಅದು ಕೊಟ್ಟನು ಬಾಯ್ ನೀ ಬ್ಯಾಡ ನೀಗ. ಅವ ಬರ್ಲಿ, ಅವ ಕೆಟ್ಟ ಸುಳ್ಳು ಮಗ, ಅವ ಬರ್ಲಿ. ಏ
ಅವ ಬರಂಗಿಲ್ಲ ಈಗ, ಅವ ಬರಂಗಿಲ್ಲ ಅಂದಾನಂತ.
ಅವ ದಿದ್ದ ದಿದ್ದ ಬದಂಗಲ್ಲ ಇನ್ನ. ಅವಂದು ಬ್ಯಾದೆ ಐತೆ ಆಯ್ತಮ್ಮ.
ಅವಂದ ಐಟಮ್ ಏ ಏ ಏ ಯಾ ಐಟಮ?
ಅದಲ್ಲ, ಅವನೊಂದು ಬ್ಯಾದೆ ಐತೆ ಅನ್ನೆ.
ಹಾ ಕುಸ್ತಿ ಹಿಡಿತೀರೇನ್ರಿ? ಹಂದಿನ ಹಿಡಿಯಂಗಾದ್ರೆ ನೀವು?
ತಿದ್ದಂದು ಮುಗ್ದತ್ತೆ ಬಗ್ಗೆ ಅದತ್ತೆ.
ಯಪ್ಪ ಮಾಡಿಸ್ಬಿಡು ನೀನು.
ಲಸ್ಮವ, ಈಗ ಬಿಡದ.
ಯಪ್ಪ
ಏ ಚೆನ್ನವ ಬಿಡವ, ಅದನ್ನ
ಒತ್ತ ಮೊದಲನ್ನ ಎತ್ತದಾಗ ಹೇಳ್ಬೇಕು ನೋಡಿ ಇವತ್ತು.
ಅದನ್ನ ಬಿಡವ. ನಿನಗೆ ಒಟ್ಟ ಲಗ್ನ ಬೇಕಾ?
ಓ ಯಪ್ಪ, ಹ್ಞೂ ಗಂಡ ಬೇಕು, ಗಂಡ ಬೇಕು.
ಲಗ್ನ ಬೇಕಾ? ಯವ್ವ, ಲಗ್ನ ಗಂಡ ಎರಡು ಒಂದಲ್ಲ.
ಹ್ಞೂ ಹೌದಿಲ್ಲ?
ಹಾಂ, ಏ ಹಂಗ ಯವ್ವ.
ಹ್ಞೂ ಏ ಲಗ್ನ ಗಂಡ ಎರಡು ಒಂದಾತು.
ಅದೇ ಲಗ್ನ ಆದ್ಮೇಲೆ ಗಂಡ ಹಾಕವ.
ಅಲ್ಲಿ ಮಕ್ಕಳ ಕೇಳಿ ಅಪ್ಪ ನಂಗೆ ಮಕ್ಕಳು ಬೇಕು.
ಆ ಯವ್ವ, ಇನ್ನ ಲಗ್ನ ಆಗಿಲ್ಲ, ಹೆಂಗ ಮಕ್ಳು ಬೇಕು ಯವ್ವ?
ಯಾರು
ಯವ್ವ ಯವ್ವ ಇನ್ನ ಸಾಕು ಬಿಡಿಯವ.
ಎರಡು ಒಂದಾದವು ನೀವು.
ನಡಿ ನಮ್ಮನ್ನ ಬಾರ್ಕೊಂಡ್ ನನ್ನ ಬಡಿ.
ಸಾಕು ನಡಿ, ಹನುಮಂತವ್ರ ಗುದಿಗೆ ಹೋಗುನು ಇನ್ನ ಮಾವ. ಹೆಂಗೂ ಈಗ
ಅವರು ನನ್ನ ಬಡಿತಾರು, ನಡಿ ಮನೆಗೆ ಹೋಗೋಣ.
ಮದುವೆಗೆ ಬರೋಣ ಬಾ.
ಮದುವೆ ಆಗೇ ಬಂದು ಏನ್ ಆಕತ್ತೆ ಆಕತಿ.
ಬಾ.